ಇದು ಯಾರ ಧ್ವನಿ?
ಅದು ಕೇಳಿದ ತಕ್ಷಣ ಅವನು ತಲೆ ಮೇಲೆ ಎತ್ತಿ ನೋಡ್ತಾನೆ. ಗೋಲ್ಡಿ ಪಕ್ಷಿ ಆಕಾಶದಲ್ಲಿ ತುಂಬಾ ಕಷ್ಟಪಟ್ಟು ಹಾರ್ತಾ ಇರುತ್ತೆ. ಗಾಲಿಪಟದ ದಾರ ಅದಕ್ಕೆ ತುಂಬಾ ಮೋಸವಾಗಿ ಸಿಕ್ಕಾಕೊಂಡಿರುತ್ತೆ.
ತುಂಬ ನೋವಾಗ್ತಾ ಇದೆ. ಅಯ್ಯಮ್ಮ ದೇವ್ರೇ, ಅಯ್ಯೋ.
ಗೋಲ್ಡಿ ಜೋರಾಗಿ ಬಂದು ಕೆಳಗಡೆ ಬೀಳುತ್ತೆ ಮತ್ತೆ ನೋವಿನಿಂದ ಪಾಪ ನರ್ಲಾಡ್ತಾ ಇರುತ್ತೆ.
ಹದ್ದಣ್ಣ, ತುಂಬಾ ತಾಗಿದಾಗಿದೆ ನಿಮಗೆ. ಆ
ಹಾರ್ತಾ ಹಾರ್ತಾ ಬರೋವಾಗ ಈ ಗಾಳಿಪಟದ ದಾರ ಯಾವಾಗ ನನಗೆ ಸಿಕ್ಬಿತ್ತೋ ಗೊತ್ತಿಲ್ಲ. ನನಗೆ ತುಂಬ ನೋವಾಗ್ತಾ ಇದೆ ಗೊತ್ತಾ? ಅಯ್ಯೋ ಅಯ್ಯೋ, ಗೊತ್ತಿಲ್ಲ ಇದರಿಂದ ಹೇಗೆ ಹೊರಗೆ ಬರೋದು ನನಗೆ ಅಂತ.
ಟೆನ್ಷನ್ ಮಾಡ್ಬೇಡ, ನಾನ್ ನೋಡ್ಕೊಳ್ತೀನಿ.
ಹಂಗಂತೇಳಿ ಚೋಟು ಹೀರನ್ ಮುಂದಕ್ ಹೋಗಿ ಅದರ ರೆಕ್ಕೆಗಳಲ್ಲಿ ಸಿಕ್ಕಾಕೊಂಡಿರುವ ಆ ದಾರನ ತುಂಬಾನೇ ಕಷ್ಟಪಟ್ಟು ತೆಗ್ದ್ಬಿಡುತ್ತೆ. ಆದ್ರೆ ಅದರಿಂದ ಅದರ ಕಾಲುಗಳಲ್ಲಿ ತುಂಬಾನೇ ಗಾಯ ಆಗಿರುತ್ತೆ.